ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನಾನು ಭಾನುವಾರ ಎಷ್ಟು ಕಷ್ಟಪಟ್ಟು ಬಸ್ ಹಿಡ್ಕೊಂಡು ಎಲೆಕೆರೆಗೆ ಬಂದೆ ಅಂದರೆ ತುಂಬಾ ರಶ್ ಇತ್ತು ಅಂತ ಹೇಳಿದ್ದೆ ನಾನು ನಿಮಗೆ. ಇವಾಗ ನಾವು ಎಲೆಕೆರೆಗೆ ಬರ್ತಾ ಇದ್ದೀವಿ. ಬಂದ ತಕ್ಷಣ ಮೇಲ್ಗಡೆ ಹೋದ್ವಿ. ಮೇಲ್ಗಡೆ ಟೆರೆಸಲ್ಲಿ ಅಶ್ವಿನಿ ಅಕ್ಕ ಮತ್ತು ಮೀನಾ ಇಬ್ಬರು ವಡೆ ಹಾಕ್ತಿದ್ರು. ಹಬ್ಬದ ದಿನ ಯಾವಾಗಲೂ ಇಲ್ಲಿ ವಡೆ ಹಾಕ್ತಾರೆ, ಬಂದವ್ರಿಗೆಲ್ಲ ದೇವಸ್ಥಾನದಲ್ಲಿ ಊಟ ಮಾಡ್ಕೊಂಡು ಬರ್ತಾರಲ್ವ, ಸೊ ಬಂದಮೇಲೆ ಬಿಸಿ ಬಿಸಿ ವಡೆ ಹಾಕ್ಕೊಡ್ತಾರೆ, ಅದನ್ನು ತಿನ್ಕೊಂಡು ಹೋಗ್ತಾರೆಲ್ಲ.
ಕೇತಿ ಕೆಲಸ ಮಾಡ್ಕೊಡ್ತಾಳೆ.
ನಾನು ಹಬ್ಬಕ್ಕೆ ಹೋದಾಗೆಲ್ಲ ಸ್ವಲ್ಪ ಬೇಗನೆ ಹೋಗ್ತಿದ್ದೆ. ತುಂಬಾ ರಶ್ ಇರೋದು, ತುಂಬಾ ಜನ ಇರೋರು. ಇದು ಈ ಊರಿನ ರಾಮ ಮಂದಿರ, ರಾಮನ ದೇವಾಲಯ, ತುಂಬಾ ಚೆನ್ನಾಗಿದೆ. ನೋಡ್ಕೊಂಡು ಬನ್ನಿ, ಆಮೇಲೆ ನಾನು ಮಾತಾಡ್ತೀನಿ. ಹೂವಿನ ರೇಟ್ ಇಷ್ಟೊಂದಿದ್ರೂ ಸಹ ದೇವಾಲಯವನ್ನು, ದೇವರನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾನು ಹೋದ್ಮೇಲೆ ಮತ್ತೊಮ್ಮೆ ದೇವರಿಗೆ ಮಂಗಳಾರತಿ ಮಾಡಿ ನಮಗೂ ಸಹ ಆರತಿಯನ್ನು ಕೊಟ್ಟರು. ನಾನಲ್ಲಿ ಮಂಗಳಾರತಿ ಮಾಡಿಕೊಂಡು ಹೊರಗಡೆ ಬಂದೆ. ನಾನು ಅಲ್ಲಿಗೆ ಹೋಗುವಷ್ಟೆಲ್ಲ ಆಲ್ರೆಡಿ ಐದೂವರೆ ಆಗಿತ್ತು. ಮಧ್ಯಾಹ್ನ ಟೈಮ್ ಹೋಗಿದ್ರೆ ತುಂಬಾ ರಶ್ ಇರೋದು, ವಿಡಿಯೋ ಕೂಡ ಮಾಡ್ಕೊಳ್ಳೋದಕ್ಕಾಗ್ತಿರ್ಲಿಲ್ಲ. ನಾನು ಹೋಗುವಷ್ಟರಲ್ಲಿ ಎಲ್ಲ ಖಾಲಿಯಾಗಿತ್ತು, ಊಟ ಸಹ ಖಾಲಿಯಾಗಿತ್ತು. ನಾನು ಹೋಗೋದು ಬೇಡ ಅಂದ್ಕೊಂಡೆ. ಅದು ಅಲ್ಲದೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಆವಾಗ ತಾನೇ ಎಂಗೇಜ್ಮೆಂಟ್ನಲ್ಲಿ ಊಟ ಮಾಡ್ಕೊಂಡು ಬಂದಿದ್ದು. ಎಂಗೇಜ್ಮೆಂಟ್ನಲ್ಲಿ ಊಟ ಮಾಡ್ಕೊಂಡು ಬರುವಾಗ ಪಕ್ಕದ ಮನೆಯಲ್ಲೇ ನನ್ನ ಫ್ರೆಂಡ್ ಒಬ್ಬರಿದ್ದರು. ಅಂದರೆ ನನ್ನ ಮಗಳಿಗೆ ಟೀಚರಾಗಿ ಕೆಲಸ ಮಾಡ್ತಿದ್ರು ಅವರು. ಅವರು ನನ್ನ ವಾಟ್ಸಪ್ ಸ್ಟೇಟಸ್ ಎಲ್ಲ ನೋಡಿ, ನಾನು ಅವ್ರ ಸ್ಟೇಟಸ್ ಎಲ್ಲ ನೋಡಿ ಬೆಸ್ಟ್ ಫ್ರೆಂಡ್ಸೇ ಆಗಿಬಿಟ್ಟಿದ್ದೀವಿ.
ಅವ್ರು ಫೋರ್ಸ್ ಮಾಡಿ ಬನ್ನಿ ಬನ್ನಿ ಅಂತ ಹೇಳಿ ಅವ್ರ ಮನೆಗೆ ಕರೆದ್ರು. ಅವ್ರ ಮನೆಗೆ ಹೋಗಿ ಜ್ಯೂಸ್ ಬೇರೆ ಕುಡ್ಕೊಂಡು ಬಂದಿದ್ವಿ. ಆದ್ದರಿಂದ ಅವ್ರ ಮನೇಲಿ ವೀಡಿಯೋ ಮಾಡ್ಕೋಬೇಕು ಅಂದ್ಕೊಂಡೆ, ಮಾಡ್ಕೊಳ್ಳಿಲ್ಲ. ಆದರೆ ನಮಗೆ ಇಲ್ಲಿ ಅವ್ರು ಸಿಕ್ಕಿದ್ದಾರೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ, ಅಲ್ಲಿವರೆಗೆ ನೋಡಿ ಯಾರವರು ಅಂತ ನಾನು ತೋರಿಸ್ತೀನಿ. ನೋಡಿ, ಮಧ್ಯಾಹ್ನ ಟೈಮ್ ಆಗಿದ್ರೆ ತುಂಬಾ ರಶ್ ಇರೋದು. ಇದು ಐದೂವರೆ ಮೇಲಾಗಿರೋದ್ರಿಂದ ಎಲ್ಲ ಊಟ ಮುಗಿಸ್ಕೊಂಡು ಹೋಗಿದ್ದಾರೆ. ನಾನು ಊಟ ಬೇಡ ಅಂದ್ಕೊಂಡು ಸುಮ್ಮನೆ ಇದ್ದೆ. ನಮ್ಮ ಭಾವ ಹಿಂಸೆ ಮಾಡಿ ಬವ್ವ ಪ್ರಸಾದ ತಿನ್ಕೊಂಡು ಹೋಗುವಂತೆ, ಪ್ರಸಾದ ಬೇಡ ಅಂತ ಹೇಳಬಾರ್ದು, ಸ್ವಲ್ಪ ಸ್ವಲ್ಪ ನಾನೇ ಬಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಆಯಿತು, ಪ್ರಸಾದ ಅಲ್ವಾ, ಸ್ವಲ್ಪ ಹಾಕಿಸ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡು ಬಂದೆ. ದೇವರ ಪ್ರಸಾದ ಸಿಗೋದಕ್ಕೂ ಪುಣ್ಯ ಮಾಡಿರ್ಬೇಕಂತ ಅಂತಾರೆ. ಇವರೇ ನಮ್ಮ ಭಾವ, ಪಾಪ ಅವರೇ ಬಡಿಸ್ಕೊಡ್ತಾ ಇದ್ದಾರೆ. ನಾನು ಸ್ವಲ್ಪ ಅನ್ನ ಹಾಕಿಸ್ಕೊಂಡೆ, ಹೊಟ್ಟೆ ಆಗಲೇ ತುಂಬಿತ್ತಲ್ವ. ನಾನೊಬ್ಬಳೇ ಅನ್ನ ಹಾಕಿಸ್ಕೊಂಡಿದ್ದು, ಅದರಲ್ಲೇ ಒಂದೆರಡು ತುತ್ತು ಸಾರಿಗೂ ತಿನ್ಸೋಣ ಅಂತ ಇಷ್ಟು ಅನ್ನ ಹಾಕಿಸ್ಕೊಂಡು ಸ್ವಲ್ಪ ಸಾರು ಹಾಕಿಸ್ಕೊಂಡು ತಿನ್ಕೊಂಡು ಬಂದೆ. ಊಟ ಮುಗಿಸ್ಕೊಂಡು ಮತ್ತೊಮ್ಮೆ ದೇವಸ್ಥಾನದ ಹತ್ರ ಹೋದೆ, ದೇವಸ್ಥಾನ ವೀಡಿಯೋ ಮಾಡ್ಕೊಂಡು ಬರೋಣ ಅಂತ. ಅಂದರೆ ದೇವಸ್ಥಾನ ಮೊದಲೇ ವೀಡಿಯೋ ಮಾಡ್ಕೊಂಡಿದ್ದೆ, ಹೊರಗಡೆ ಒಂದೆರಡು ಕಟೌಟ್ ಇತ್ತಲ್ವ, ಇದು ಆಂಜನೇಯ ಸ್ವಾಮಿ ಕಟೌಟು, ನೋಡ್ತಿದ್ರೆ ನಿಮಗೆ ಗೊತ್ತಾಗ್ತಿದೆ ಅನಿಸುತ್ತೆ. ರಾತ್ರಿ ಟೈಮ್ ಹೋಗಿದ್ರೆ ಇದು ಲೈಟೆಲ್ಲ ತುಂಬ ಚೆನ್ನಾಗಿರೋದು, ಆದರೂ ವೀಡಿಯೋಗೆ ಅಷ್ಟು ಚೆನ್ನಾಗಿ ಬರಲ್ಲ ಅಂದ್ಕೊತೀನಿ. ಅದಕ್ಕೆ ಇವಾಗಲೇ ಮಾಡಿಕೊಂಡೆ. ಈಗ ನೋಡಿ, ಎತ್ತಿನ ಗಾಡಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಗೋಪುರ ಎಲ್ಲ ತೊಳಿತಾ ಇದ್ದಾರೆ. ಯಾಕಂದರೆ ರಾತ್ರಿ ಮೆರವಣಿಗೆ ಬರುತ್ತೆ, ರಾಮನ ಉತ್ಸವ, ಅದರ ಅದರಿಂದ ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದಾರೆ. ಮಧ್ಯಾಹ್ನದ ಊಟ ಏನೋ ಎಲ್ಲರದು ದೇವಸ್ಥಾನದಲ್ಲಿ ಆಗಿತ್ತು, ಆದರೆ ರಾತ್ರಿ ಊಟಕ್ಕಾಗಲೇ ಅಕ್ಕ ಮತ್ತು ಅತ್ತಿಗೆ ಇಬ್ಬರು ರೆಡಿ ಮಾಡ್ತಾ ಇದ್ದಾರೆ. ಇದು ಶಿಲ್ಪ, ಅದು ಅತ್ತಿಗೆ, ನಮ್ಮ ದೊಡ್ಡಪ್ಪನ ಸೊಸೆ, ಇದು ಅಣ್ಣನ ಮಗಳು. ರಾತ್ರಿ ಊಟಕ್ಕೆ ಬೇಳೆ ಸಾಂಬಾರು ಮಾಡಿ ಇಟ್ಬಿಟ್ರೆ ನಾವೆಲ್ಲ ರಾತ್ರಿ ಉತ್ಸವ ನೋಡೋದಕ್ಕೆ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಇವಾಗಲೇ ಅಡುಗೆಗೆ ರೆಡಿ ಮಾಡ್ತಾ ಇದ್ದಾರೆ. ನಾನು ಕೂಡ ಚೇಂಜ್ ಮಾಡೋದಕ್ಕೆ ಅಂತ ಹೇಳಿ ಡ್ರೆಸ್ ತೊಗೊಂಡು ಹೋಗಿದ್ದೆ. ಅವಳು ಕೂಡ ನೈಟಿನಾದರೂ ಹಾಕು ಅಂತ ಹೇಳಿದ್ಲು. ಆದರೆ ರಾತ್ರಿ ಮತ್ತೆ ಉತ್ಸವಕ್ಕೆ ಡ್ರೆಸ್ ಚೇಂಜ್ ಮಾಡಬೇಕಲ್ಲ ಅಂತ ನಾನೇನು ಡ್ರೆಸ್ ಚೇಂಜ್ ಮಾಡೋದಕ್ಕೆ ಹೋಗಲಿಲ್ಲ, ಅದೇ ಡ್ರೆಸ್ನಲ್ಲಿ ಇದ್ದೆ. ಎಲ್ಲರಿಗೂ ವಡೆ ಹಾಕೋಣ ಬಾ ಅಂತ ಅಂದರು ಅಶ್ವಿನಿ ಅಕ್ಕ. ಸೊ ನಾನು ಹೋಗಿ ಹೆಲ್ಪ್ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದಿರೋ ಪುಟಾಣಿಗಳೆಲ್ಲ ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಪಾಪ ಶಿಲ್ಪ ಸರಿಯಾಗಿ ಊಟನೇ ಮಾಡಿರಲಿಲ್ಲ, ಅವಳು ಊಟ ಹಾಕ್ಕೊಂಡು ಮಾಡ್ತಿದ್ಲು. ನನಗೆ ಊಟ ಮಾಡೋ ಹಾಗಿರಲಿಲ್ಲ, ಆಲ್ರೆಡಿ ಎರಡು ಸಲ ಊಟ ಆಗಿತ್ತಲ್ವ, ಸೊ ನಾನು ಊಟ ಮಾಡಲಿಲ್ಲ ರಾತ್ರಿ. ಎಲ್ಲರೂ ಕುತ್ಕೊಂಡು ಜೊತೇಲಿ ಮಾತಾಡೋಣ, ತುಂಬ ದಿನ ಆಗಿತ್ತು ಸಿಕ್ಕು ಅಂತ ಅಂದ್ಕೊಂಡು ಅಶ್ವಿನಿ ಅಕ್ಕ, ಶಿಲ್ಪ, ನಾನು ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಅಶ್ವಿನಿ ಅಕ್ಕಂಗೆ ನಿಮ್ಗಾಗಲೇ ತೋರಿಸಿದ್ದೀನಿ, ನನ್ನ ಬರ್ತಡೇ ಪಾರ್ಟಿನಲ್ಲಿ ತುಂಬ ಸಲ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ ಶಿಲ್ಪನ ವಾರಗಿತ್ತಿ ಅದು.
ಅದಕ್ಕೆ ಜೀವ ಇಲ್ಲ.
ಮಮತಾಕವರೆಲ್ಲ ಒಂಚೂರು ಫೋನ್.
ಇಲ್ಲಿಂದ ಮುಗಿಸ್ಕೊಂಡು ಅಶ್ವಿನಿ ಅಕ್ಕನ ಮನೆಗೆ ಹೋದ್ವಿ. ಅವರು ಪೂಜೆ ಸಾಮಾನು ರೆಡಿ ಮಾಡ್ಕೊಂಡು ಬರೋಣ ಬಾ ಅಂತ ಕರೆದ್ರು. ರಾತ್ರಿ ಮೆರವಣಿಗೆ ಬರುತ್ತಲ್ವ ದೇವರೋತ್ಸವ, ಅದಕ್ಕೆ ಮನೆ ಮನೆ ಹತ್ರನೂ ಪೂಜೆ ಮಾಡಿಸ್ತಾರೆ. ಇವರು ಕೂಡ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದಾರೆ. ವರ್ಷಕ್ಕಿಂತ ವರ್ಷಕ್ಕೆ ಶ್ರೀರಾಮನವಮಿ ಹಬ್ಬವನ್ನು ಇಲ್ಲಿ ತುಂಬ ಜೋರಾಗಿ ಮಾಡ್ತಾರೆ. ಇವತ್ತಿನ ಲೈಟ್ ಅರೇಂಜ್ಮೆಂಟ್ಸು ತುಂಬಾ ಚೆನ್ನಾಗಿತ್ತು, ಪ್ರತಿ ವರ್ಷಕ್ಕಿಂತ ಇನ್ನೂ ಜೋರಾಗಿತ್ತು. ಇದು ಅಶ್ವಿನಿ ಅಕ್ಕವ್ರ ಅಂಗಡಿ, ಅಂದರೆ ಶಿಲ್ಪನ ಮೈದನ ಅಂಗಡಿ. ರಾತ್ರಿ ಹೊತ್ತಂತೂ ಈ ಲೈಟ್ ಅರೇಂಜ್ಮೆಂಟ್ಸ್ನ ನೋಡ್ತಿದ್ರೆ ಮನ್ಸಿಗೆ ತುಂಬಾ ಖುಷಿ ಆಗುತ್ತೆ. ಆಮೇಲೆ ಇದನ್ನು ನೋಡ್ತಿದ್ರೆ ನನಗಂತೂ ದಸರಾನೇ ನೆನಪಾಗ್ತಿದೆ. ರಾಮೋತ್ಸವ ಬರೋದಕ್ಕೂ ಮುಂಚೆ ಎಲೆಕೆರೆ ಹ್ಯಾಂಡ್ ಪೋಸ್ಟಿಂದ ದೇವಸ್ಥಾನದವರೆಗೂ ಎತ್ತುಗಳ ಮೆರವಣಿಗೆ ಆಗುತ್ತೆ. ಆಮೇಲೆ ವಿಶೇಷ ತಳಿ ಕುರಿಗಳದ್ದು ಸಹ ಇಲ್ಲಿ ಮೆರವಣಿಗೆ ಮಾಡಿದ್ರು. ಆಮೇಲೆ ನಾನು ನಿಮಗೆ ಹೇ ನಿಮಗೆ ಹೇಳಿದ್ನಲ್ಲ ವೀರ್ಗಾಸೆ ಅಂತ, ಲಿಂಗದೀರಯ್ಯ ಅಂತ ನಾವು ಕರಿತೀವಿ, ಅವರನ್ನು ಸಹ ಕರೆದು ಇಲ್ಲಿ ನೃತ್ಯ ಮಾಡಿಸ್ತಾರೆ. ಅದೊಂದು ವಿಶೇಷವಾಗಿತ್ತು. ಈ ರೀತಿ ಹಬ್ಬಗಳನ್ನ ನೀವು ನೋಡೋದು ತುಂಬ ಕಡಿಮೆ. ಸಮಾಜ ಮುಂದುವರಿತಾ ವರಿತಾ ನಮ್ಮ ಹಿಂದಿನ ಸಂಸ್ಕೃತಿ, ಹಿಂದಿನ ಆಚರಣೆಗಳನ್ನ ಸ್ವಲ್ಪ ಕಡಿಮೆ ಮಾಡಿಕೊಂಡೇ ಬರ್ತಿದೆ. ಇದು ಯಾವಾಗ ಕಮ್ಮಿ ಆಗುತ್ತೆ ಅಂತ ಗೊತ್ತಿಲ್ಲ. ಅದಕ್ಕೆ ನಿಮಗೆ ಕಣ್ಣು ಹತ್ತಿರದಿಂದ, ಅಂದರೆ ತುಂಬ ಹತ್ತಿರದಿಂದ ಈ ರೀತಿ ಹಬ್ಬಗಳನ್ನ ನೋಡಲಿ ಅಂತ ನಾನು ವಿಡಿಯೋ ಮಾಡಿಕೊಂಡೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ವಿಶೇಷವಾದ ವಿಡಿಯೋಗಳು ಬರ್ತಾನೆ ಇರುತ್ತೆ. ನಾನು ವೀರ್ಗಾಸೆ ಅವ್ರ ನೃತ್ಯನ ನಾನು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಇಲ್ಲೂ ಸಹ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ನಮ್ಮ ಕಡೆ ಎಲ್ಲೇ ಮದುವೆ ಆದರೂ, ಯಾರದೇ ಮದುವೆ ಆದರೂ ನಾವು ಕರ್ಸೇ ಕರೆಸ್ತೀವಿ ಇವ್ರನ್ನ. ಯಾಕಂದರೆ ನಮ್ಮದು ಶಿವ ಶಿವಲಿಂಗನ ದೇವರು ನಮ್ಮದು ಮನೆ ದೇವರು, ಅಂದರೆ ಈಶ್ವರ ಮರಳಿಲಿಂಗೇಶ್ವರ ಅನ್ನೋ ದೇವರು ನಮ್ಮದು ಮನೆ ದೇವರು. ಸೊ ಆ ದೇವ್ರು ನಮ್ಮ ಮನೆ ದೇವರಾಗಿರೋದ್ರಿಂದ ನಾವು ದೇವ್ರು ತರುವಾಗ ಮದುವೆಗಳಲ್ಲಿ ಇವ್ರನ್ನ ಕರೆಸೇ ಕರೆಸ್ತೀವಿ. ಇವ್ರ ನೃತ್ಯ ಇದ್ದೇ ಇರುತ್ತೆ. ನನ್ನ ಮದುವೆ ಅಂತೂ ಅಪ್ಪ ತುಂಬ ಜೋರಾಗಿ ಮಾಡಿದರು. ಆದರೆ ಅದರ ನೆನಪಿಗೆ ಏನೂ ಉಳ್ಕೊಂಡಿಲ್ಲ. ಯಾಕಂತ ಹೇಳಿದ್ರೆ ನಾವು ಫೋಟೋ ವೀಡಿಯೋಸೇ ಇಸ್ಕೊಂಡಿಲ್ಲ. ಅವಾಗ ನನಗೂ ಅದ್ರ ಐಡಿಯಾ ಇರಲ್ಲ ಇಸ್ಕೊಳ್ಳೇಬೇಕಂತ. ಅಪ್ಪಂಗೂ ಕಷ್ಟ ಇತ್ತು. ಆಮೇಲೆ ಫೋಟೋಗ್ರಾಫರು ಎಲ್ಲ ಹೊರಟೋಗ್ಬಿಟ್ರು ದೂರ, ಅವ್ರು ಯಾರೋ ಕೈಗೆ ಸಿಗಲೇ ಇಲ್ಲ ಅಂತ ಹೇಳ್ತಾರೆ. ನಿಜನೋ ಸುಳ್ಳೋ ಗೊತ್ತಿಲ್ಲ. ಫೋಟೋಸ್ ವೀಡಿಯೋಸ್ ಅಂತೂ ನಂದು ಯಾವುದೂ ಇಲ್ಲ, ಎಂಗೇಜ್ಮೆಂಟ್ ಮಾತ್ರ ಇರೋದು. ನೀವೆಲ್ಲ ತುಂಬ ಹತ್ತಿರದಿಂದ ನೋಡಲಿ ಅಂತ ಹೇಳಿ ನಾನು ತುಂಬ ಮುಂದೆಗೆ ಹೋಗಿ ಮಾಡಿಕೊಂಡೆ. ಎಲ್ಲರೂ ಇದ್ದರೂ ಸಹ ಹೋಗಿ ಮಾಡಿಕೊಂಡೆ ಧೈರ್ಯವಾಗಿ. ಆಮೇಲೆ ತಮಟೆ ಸೌಂಡ್ ಅಂತೂ ತುಂಬ ಜೋರಿತ್ತು. ಅದು ವಿಡಿಯೋ ಮಾಡ್ಕೊಳ್ಳುವಾಗ ನನಗಲ್ಲೊಬ್ಬರು ಪರಿಚಯದವ್ರು ಸಿಕ್ಕು ಮನೆಗೆ ಬನ್ನಿ ಅಂತ ಹೇಳಿದ್ರು. ಅವ್ರ ಮನೆಗೂ ಕೂಡ ಹೋಗಿ ಬಂದೆ. ಇವಾಗ ನಾನು ತೋರಿಸಿದ ಶಿಲ್ಪನ ಮನೆ. ನಾನು ಅಕ್ಕಂದ್ರ ಮನೆ ಹೋಮ್ ಟೂರ್ ಮಾಡಿದ್ದೀನಿ ಇಬ್ಬರದು, ಅಶ್ವಿನಿ ಅಕ್ಕಂದು ಶಿಲ್ಪಂದು. ಆದಷ್ಟು ಬೇಗ ಅದು ಕೂಡ ಬರುತ್ತೆ.
ರಸ್ತೆ ಅಂತೂ ತುಂಬ ಅಗಲವಾಗಿದೆ. ಈ ರಸ್ತೆಯಲ್ಲಿ ಈ ದೀಪಾಲಂಕಾರದ ನಡುವೆ ಈ ತಂಪಾದ ಗಾಳಿಯಲ್ಲಿ ಹಾಗೆ ಒಂದು ಸೀರೆ ಹಾಕ್ಕೊಂಡು ನಡ್ಕೊಂಡು ಬರ್ತಾ ಒಂದು ವಿಡಿಯೋ ಮಾಡ್ಕೋಬೇಕನ್ನಿಸ್ತು, ಆದರೆ ಮಾಡ್ಕೊಳ್ಳಿಲ್ಲ. ನನಗಲ್ಲಿ ಅಕ್ಷತಾ ಸಿಕ್ಕಿದ್ಲು, ಅಕ್ಷತನ ಜೊತೆ ಒಂದು ವಿಡಿಯೋ ಮಾಡಿಕೊಂಡೆ. ಅಲ್ಲಿ ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸುಮ್ಮನೆ ಹಾಗೆ ನಿಂತ್ಕೊಂಡು ಒಂದು ವಿಡಿಯೋ ಮಾಡ್ಕೊಂಡಿದ್ದಷ್ಟೇ. ಬಂದಿರೋರಿಗೆಲ್ಲ ಅಡುಗೆಗೆಲ್ಲ ಮುಗಿಸಿ, ಅಡುಗೆ ಮಾಡಿ ಮುಗಿಸಿ ನಾವೆಲ್ಲ ಒಂದು ವಾಕ್ ಹೋಗೋಣ ಅಂತ ಹೇಳಿ ಎಲೆಕೆರೆ ಹ್ಯಾಂಡ್ ಪೋಸ್ಟ್ವರೆಗೂ ವಾಕ್ ಹೋಗಿದ್ವಿ. ಇದು ನಿಮಗೆ ನೋಡ್ತಿದ್ರೆ ಗೊತ್ತಾಗ್ತಿದೆ ಅನಿಸುತ್ತೆ, ನಾನು ಚೌಡೇಶ್ವರಿ ದೇವಸ್ಥಾನಕ್ಕೆ ಅಶ್ವಿನಿ ಅಕ್ಕನ ಮಗನ ಬರ್ತಡೆಗೆ ಬಂದಿದ್ದಲ್ವ, ಆ ದೇವಸ್ಥಾನಕ್ಕೂ ಕೂಡ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಇಲ್ಲಿ ಮಹಾದೇಶ್ವರ ದೇವ್ರದ್ದು ಲೈಟ್ ಅರೇಂಜ್ಮೆಂಟ್ಸ್ ಇದೆ. ಈ ಮತ್ತು ಇದು ಬಸ್ ಸ್ಟ್ಯಾಂಡ್ನಲ್ಲಿ ಸರ್ಕಲ್ ಇದೆ ಅಲ್ವಾ, ಸರ್ಕಲ್ಗೂ ಚೆನ್ನಾಗಿತ್ತು. ಅಲ್ಲೊಂದು ಫ್ರೇಮಲ್ಲಿ ಬರೀ ಶಿವನ್ ಫೋಟೋಸೇ ಬರೋ ಥರ ಲೈಟ್ ಅರೇಂಜ್ಮೆಂಟ್ಸ್ ಮಾಡಿದರು, ಅದು ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವೆಲ್ಲ ಜೊತೆಯಾಗಿ ಓಡಾಡಿದ್ದು ತುಂಬ ಖುಷಿ ಆಯಿತು. ಇಲ್ಲಿ ನಾವು ಯಾರು ಇದ್ದಿದ್ದು ಎರಡದು ಪ್ರತಿಮೆ ಯಾರ್ದು ಅಂತ ಗೊತ್ತೇ ಆಗಲಿಲ್ಲ. ಆಮೇಲೆ ಹತ್ರಕ್ಕೆ ಹೋಗಿ ನೋಡಿದ್ಮೇಲೆ ಗೊತ್ತಾಯಿತು, ವಿಶ್ವೇಶ್ವರಯ್ಯ ಅವರು ಮತ್ತು ಜಯಚಾಮರಾಜೇಂದ್ರ ಒಡೆಯರ್ ಅವ್ರದ್ದು ಫೋಟೋ ಅದು. ರಾಮನ ಫೋಟೋ ಕೂಡ ಇಲ್ಲೇ ಇದೆ ನೋಡಿ. ಈ ಲೈಟ್ ಅರೇಂಜ್ಮೆಂಟ್ಸ್ನ ನೋಡ್ತಿದ್ರೆ ಯಾವುದೋ ಶೂಟಿಂಗ್ ಸ್ಪಾಟಿಗೆ ಬಂದಂಗಿದೆ. ನಿಜ ಹೇಳಬೇಕಂದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಲೈಟ್ ಅರೇಂಜ್ಮೆಂಟ್ ಮಾಡಿಸಿದ್ರು.
ಓ ಓ ಓಹೋ, ನಾವು ಬರ್ತೀವಿ ನಡಿಯವ್ವ. ಅದಿಲ್ಲ, ಫ್ರೂಟ್ಸ್ ಇದೆ, ಹೋಗು ಕಲ್ಲಂಗಡಿ.
ಅದಾದಮೇಲೆ ರಾಮನೋತ್ಸವ ಬರೋವರೆಗೂ ನಾವು ಮನೆ ಹತ್ರನೇ ಮನೆ ಮುಂದೆನೇ ಚೇರ್ ಹಾಕ್ಕೊಂಡು ಕೂತ್ಕೊಂಡ್ವಿ. ನಾವು ಯಾರ್ಯಾರು ಬಂದಿದ್ವಿ ಮನೆಗೆ ಎಲ್ಲರೂ ಹೊರಗಡೆ ಚೇರ್ ಹಾಕ್ಕೊಂಡು ಕೂತ್ಕೊಂಡ್ವಿ. ರಾಮನ ಉತ್ಸವ ನೋಡೋದಕ್ಕೆ ಅಂದರೆ ಅಲ್ಲಿ ರಾಮಂದಿರದ ಹತ್ರ ತುಂಬ ಚೆನ್ನಾಗಿ ಪಟಾಕಿ ಹೊಡಿತಾರೆ. ಇಷ್ಟು ವರ್ಷ ಜಾಸ್ತಿ ಪಟಾಕಿ ಹೊಡೆಯೋರು, ಈ ವರ್ಷ ಸ್ವಲ್ಪ ಕಮ್ಮಿ ಹೊಡೆದಿದ್ದಾರೆ. ನಾನು ಮೊದಲೇ ಹೇಳ್ದಾಗೆ ಶಿಲ್ಪನ ಮನೆ ಕಡೆ ಬಳಗ ಜಾಸ್ತಿ, ಅಂದರೆ ನಮ್ಮ ಭಾವನ ಮನೆ ಕಡೆ ಬಳಗ ಜಾಸ್ತಿ. ಅಲ್ಲದೆ ಎಲ್ಲರೂ ಪ್ರೀತಿಯಿಂದ ಇದ್ದಾರೆ, ಅದನ್ನು ನೋಡಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಇಷ್ಟು ವರ್ಷ ರಾಮನ ಪಟ್ಟ ಕೂರಿಸಿ, ಅಂದರೆ ರಾಮನವಮಿ ದಿವಸ ಹಬ್ಬ ಮಾಡೋದಲ್ಲ ಇದನ್ನು, ರಾಮನ ನವಮಿ ಹಬ್ಬದ ದಿನ ಪಟ್ಟ ಕೂರಿಸ್ತಾರೆ. ಅದಾದ ಒಂಬತ್ತು ದಿನಕ್ಕೆ ಈ ರೀತಿ ಮೆರವಣಿಗೆ ನಡೆಯುತ್ತೆ, ಈ ರೀತಿ ಜೋರು ಹಬ್ಬ ನಡೆಯುತ್ತೆ. ಆದರೆ ಈ ಸಲ ಹನ್ನೆರಡು ದಿನಕ್ಕೆ ನಡೀತೆ ಅನ್ಸುತ್ತೆ, ಯಾಕಂದರೆ ಎಲೆಕ್ಷನ್ ಇತ್ತು ಒಂಬತ್ತು ದಿನಕ್ಕೆ, ಅದಕ್ಕೆ ಸ್ವಲ್ಪ ಲೇಟಾಗಿ ಆಗಿದೆ. ಭಾನುವಾರ ನಡೀ ನಡೆದಿರೋದು. ಊರಿನ ಮುದುಕರು, ವಯಸ್ಕರು, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಸೇರ್ಕೊಂಡು ತಮಟೆಗೆ ಡ್ಯಾನ್ಸ್ ಮಾಡ್ತಿದ್ದಾರೆ. ಶ್ರೀರಾಮನ ಉತ್ಸವ ಕೊನೆಗೂ ಶಿಲ್ಪನ ಮನೆ ಮುಂದೆ ಬಂತು. ನಾನು ಹತ್ತಿರಕ್ಕೆ ಹೋಗಿ ಮಾಡಿಕೊಂಡೆ. ಆದರೂ ಕತ್ತಲೆ ಇರೋದ್ರಿಂದ ಅಷ್ಟು ಕಾಣಿಸ್ತಿಲ್ಲ ಅಂದ್ಕೊತೀನಿ. ಈ ಇಡೀ ಗಾಡಿಗೆ ಅಲಂಕಾರವನ್ನು ಊರಿನವರೆಲ್ಲ ತಂದಿರುವಂತಹ ಹಾರಗಳಿಂದನೇ ಮಾಡ್ತಾರೆ, ಅದೊಂದು ವಿಶೇಷ. ಇಲ್ಲಿ ಬೇರೆ ಯಾವ ಹೂವನ್ನು ಹಾಕಿಲ್ಲ. ಊರಿನವ್ರು ಯಾರ್ಯಾರು ಹಾರ ತಂದಿದ್ರೋ ಬರೀ ಹಾರದಲ್ಲೇ ಅಲಂಕಾರ ಮಾಡಿರೋದು. ನೋಡಿ, ನಿಮಗೆ ತುಂಬ ಹತ್ತಿರದಿಂದ ನೋಡಿದ್ರೆ ಗೊತ್ತಾಗ್ತಿದೆ ಅನ್ಸುತ್ತೆ. ಎಲ್ಲರೂ ಬರೀ ಹಾರದಿಂದನೇ ಈ ರಥವನ್ನು ಅಲಂಕಾರ ಮಾಡಿರೋದು. ಅಂದರೆ ಎತ್ತಿನ ಗಾಡಿ ಮೇಲೆ ದೇವರನ್ನ ಕೂರಿಸ್ಕೊಂಡು ಉತ್ಸವ ಮಾಡ್ತಿರೋದಕ್ಕೆ.
ಬರೀ ಹಾರಗಳಿಂದನೇ ರೆಡಿ ಮಾಡಿರೋದು. ಮುತ್ತೈದೆಯರು ಹರ್ಸ್ಕೊಂಡಿರೋರು ತಟ್ಟೆಗಳಲ್ಲಿ ಹಣ್ಣುಗಳನ್ನ ಇಟ್ಕೊಂಡು ದೇವ್ರ ಹಿಂದೆ ಹೋಗ್ತಾರೆ. ಈ ವರ್ಷ ಕೂಡ ಪ್ರತಿ ವರ್ಷದ ಹಾಗೆ ಶ್ರೀರಾಮನವಮಿ ಹಬ್ಬ ಬಹಳ ವಿಜೃಂಭಣೆಯಿಂದ ಆಯಿತು. ನಾನು ಲಾಸ್ಟ್ ಟೈಮ್ ಹಬ್ಬಕ್ಕೆ ಬಂದಾಗ ನನ್ನ ಬರ್ತಡೇ ಕೂಡ ಇತ್ತು. ಲಾಸ್ಟ್ ಟೈಮ್ ಬಂದಾಗ ನಾನು ಹನ್ನೆರಡು ದಿನ ಇದ್ದಿದ್ದು. ಅಶ್ವಿನಿ ಅಕ್ಕನ ಮನೇಲಿ ಒಂದು ವಾರ, ಶಿಲ್ಪನ ಮನೇಲಿ ಒಂದು ವಾರ ಇದ್ದಿದ್ದು. ಆದರೆ ಈ ಸಲ ನನಗೆ ತುಂಬ ಕೆಲಸ ಇತ್ತು. ಆಮೇಲೆ ಐಶು ಬೇರೆ ಊರಲ್ಲೇ ಬಿಟ್ಟು ಹೋಗಿದ್ದೆ, ಅವಳಿಗೆ ಬೇರೆ ಎಕ್ಸಾಮ್ ಇತ್ತಲ್ವ, ಅದಕ್ಕೆ ಬೇಗ ಬಂದೆ. ಅವರೆಲ್ಲ ತುಂಬ ಫೋರ್ಸ್ ಮಾಡಿದರು, ಹೋಗಬೇಡ ಇರು ಇರು ಇನ್ನೊಂದೆರಡು ದಿನ ಅಂತ. ನಾನೇ ವಾಪಸ್ ಬಂದೆ. ಬುಧವಾರ ಬಂದಿದ್ದು ನಾನು ವಾಪಸ್ಸು. ಹಬ್ಬದ ದಿನ ಏನೇನಾಯಿತು ಅನ್ನೋದರ ವಿಡಿಯೋವನ್ನು ನಾನು ಇವಾಗ ಹಾಕಿದ್ದೀನಿ. ಹಬ್ಬದ ನಾಳೆಗೆ ನಾನು ಯಾರ್ಯಾರ ಮನೆಗೆ ಹೋಗಿ ಊಟ ಮಾಡಿದೆ, ಅಲ್ಲಿ ನನಗೆ ಯಾರ್ಯಾರು ಪರಿಚಯ ಇದ್ದಾರೆ, ಮತ್ತು ಅಕ್ಕನ ಮನೆ ಮತ್ತು ಅಶ್ವಿನಿ ಅಕ್ಕನ ಮನೆಗಳು ಹೇಗಿವೆ ಅನ್ನೋದೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನೂ ಎಡಿಟ್ ಮಾಡೋದಕ್ಕಾಗಿಲ್ಲ. ಆ ವ್ಲಾಗ್ಸು ಕೂಡ ಆದಷ್ಟು ಬೇಗ ಬರುತ್ತೆ, ಕಾದು ನೋಡ್ತೀರಾ ಅಂತ ಭಾವಿಸಿದ್ದೀನಿ. ಕೊನೆಗೆ ಹಬ್ಬ ಮುಗಿಯುವಂತಹ ಟೈಮ್ ಬಂತು, ಅಂದರೆ ಉತ್ಸವ ಮುಗಿಯುವಂತಹ ಟೈಮ್ ಬಂತು. ಇಲ್ಲಿ ನೋಡಿ, ರಾತ್ರಿ ಕರೆಂಟ್ ಹೋಗ್ಬಿಡ್ತು. ಆದರೂ ಕ ಸಹ ಅವರು ಕುಣಿತಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಅವರು ಹೀಗೆ ಕರೆಂಟ್ ಹೋದಾಗ್ಲೇ ಕುಣಿತಿದ್ದು ಕುಣಿತಿದ್ದು ಹಾಗೆ ಮೆಲ್ಲಗೆ ಹೋಗ್ಬಿಟ್ರು. ಅದನ್ನು ಸಹ ನಾನು ವಿಡಿಯೋ ಮಾಡಿಕೊಂಡೆ. ಇಲ್ಲಿ ನೋಡಿ ಹೇಗೆ ಹೋಗ್ತಿದ್ದಾರೆ ಅಂತ. ಎಲ್ಲ ಕಾರ್ಯಕ್ರಮ ಮುಗಿದ್ಮೇಲೆ ಹೋಗ್ತಿರೋದು. ಇಲ್ಲಿ ಕೆಳಗಡೆ ದೇವಸ್ಥಾನದ ಹತ್ರನೂ ಸಹ ಪಟಾಕಿಗಳನ್ನ ಹೊಡೆದ್ರು. ಈ ಹಬ್ಬದ ವಿಶೇಷನೇ ಪಟಾಕಿ ಹೊಡೆಯೋದು. ಅದೆಷ್ಟು ಹೊಡಿತಾರೆ ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟು ಪಟಾಕಿ ಹೊಡಿತಾರೆ. ಈ ವರ್ಷನೇ ಸ್ವಲ್ಪ ಕಮ್ಮಿ ಹೊಡೆದಿದ್ದಂತಲೇ ಹೇಳ್ತೀನಿ. ಲಾಸ್ಟ್ ಟೈಮ್ ನಾನು ರಾಮಬಾಣ ಬಿಟ್ಟಾಗ ಈ ಕಡೆಯಿಂದ ಆ ಕಡೆ ಹೋಗಿ ಆ ಕಡೆಯಿಂದ ಈ ಕಡೆ ಬಂದಿದ್ದು ನೋಡಿದ್ದೆ. ಬಟ್ ಈ ಸಲ ಇಲ್ಲೆಲ್ಲ ಏನೇನೋ ಕೆಲಸ ನಡೀತಿದೆ, ಅಂದರೆ ಕಾಲುವೆದು ಕಾಮಗಾರಿ ನಡೀತಿದೆ. ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ದೆ ನಾನು, ಅಶ್ವಿನಿ ಅಕ್ಕನ ಮಗನ ಬರ್ಡೇಗೆ ಬಂದಾಗ ತೋರಿಸಿದೆ, ಅಂದರೆ ವರು ಬರ್ಡೇಗೆ ಬಂದಾಗ. ಸೊ ಇಲ್ಲಿ ಜಾಸ್ತಿ ಪಟಾಕಿ ಇಲ್ಲೂ ಹೊಡೀಲಿಲ್ಲ, ಮತ್ತು ರಾಮಬಾಣ ಬಿಟ್ಟಿದ್ದನ್ನ ನಾನು ಗಮನಿಸಲಿಲ್ಲ. ಆದರೆ ವಿಷ್ಣು ಚಕ್ರ ಪಟಾಕಿಯನ್ನು ಇವರು ಹೊಡೆದ್ರು, ತುಂಬ ಚೆನ್ನಾಗಿ ಬಂದಿತ್ತದು. ನೋಡಿ, ನಾನು ಕೊನೆಯಲ್ಲಿ ತೋರಿಸ್ತಾ ಇದ್ದೀನಿ. ಇದೆಲ್ಲ ಇದು ಪೇಪರ್ಸ್ ಬ್ಲಾಸ್ಟಿಂಗ್ ಮಾಡಿರೋದು ದೇವ್ರ ಮುಂದೆ. ರಾಮನ ಉತ್ಸವದ ದಿನ ಎಲ್ಲರ ಮನೆಯಲ್ಲೂ ಖಾರ ಊಟ ಮಾಡೋದಿಲ್ಲ ಅಂತ ಅಂದರೆ ನಾನ್ ವೆಜ್ ಮಾಡೋದಿಲ್ಲ. ಹಬ್ಬದ ಮಾರನೆಗೆ ನಾನ್ ವೆಜ್ ಊಟ ಅಂದರೆ ವಸ್ತುಡ್ಕಿರತ್ತೆ. ಈ ಸಲ ಸೋಮವಾರ ಸಿಕ್ಕಿರೋದ್ರಿಂದ ಸೋಮವಾರ ಮಾಡಲಿಲ್ಲ, ಮಂಗಳವಾರ ಮಾಡಿದ್ದು. ಮಂಗಳವಾರ ನಾನು ಯಾರ್ಯಾರ ಮೇಲೆ ಊಟ ಮಾಡಿದೆ ಅನ್ನೋದನ್ನು ನಾನು ಹೇಳ್ತೀನಿ, ತೋರಿಸ್ತೀನಿ. ಇಲ್ಲಿ ನೋಡಿ, ನಾನು ನಿಮ್ಗೆ ಹೇಳದ್ನಲ್ಲ ವಿಷ್ಣು ಚಕ್ರ ಪಟಾಕಿ ಹೊಡಿತಾರೆ, ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ, ಕೊನೆಯವರೆಗೂ ನಿಮ್ಗೆ ತೋರಿಸಿದ್ದೀನಿ, ಅದು ಸ್ಟಾಪ್ ಆಗೋವರೆಗೂ ಇದೆ. ಅಷ್ಟು ದೊಡ್ಡ ಪಟಾಕಿಗಳನ್ನ ಇಲ್ಲಿ ಹೊಡಿತಾರೆ.
ಪಟಾಕಿ ಎಲ್ಲ ಹೊಡೆದು ಮುಗಿದ ಮೇಲೆ ದೇವ್ರ ಉತ್ಸವ ಮನೆ ಮನೆ ಹತ್ರನೂ ಹೋಗುತ್ತೆ. ಆಗ ಪ್ರತಿ ಮನೆಯವರು ಪೂಜೆ ಮಾಡಿಸ್ತಾರೆ. ಇವಾಗ ಕೆಳಗಡೆ ಊರಿಗೆ ಹೋಗ್ತಿದೆ. ನಮ್ಮನೆ ಹತ್ರ ಬರುವಷ್ಟರಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಮಲ್ಕೊಳ್ಳೋಣ ಅಂತ ಅಂದ್ಕೊಂಡು ಮಲ್ಕೊಂಡೆ. ಆದರೆ ಅವರು ಪೂಜೆ ಮಾಡಿಸಿದಾಗ ನನಗೆ ಎಚ್ಚರ ಆಗಿಲ್ಲ, ಮಲ್ಕೊಂಡ್ಬಿಟ್ಟಿದ್ದೀನಿ. ಬೆಳಿಗ್ಗೆ ಹೊತ್ತಿಗೆ ಅದು ವಾಪಸ್ ಬರುವಾಗ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಕೊನೆಯೆಲ್ಲ ಮುಗಿಸ್ಕೊಂಡು ಬರುವಾಗ ಅದು ಮುಂದಿನ ವ್ಲಾಗಲ್ಲಿ ಬರುತ್ತೆ. ಅಲ್ಲಿವರೆಗೂ ಕಾದು ನೋಡಿ. ಧನ್ಯವಾದಗಳು.